ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? Welcome back to my YouTube channel. ಇವತ್ತು ನಾನು ನಿಮಗೆ ಹೊಸತಾಗಿ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಏನಂತ ತೋರಿಸ್ತೀನಿ. ಮತ್ತು ಮನೆಯಲ್ಲಿ ಇಲ್ಲಿ ಬಸಳೆ ಸಹ ನೆಟ್ಟಿದ್ದಾರೆ, ಸ್ವಲ್ಪ ಬಸಳೆ ಆಗಿದೆ. ಇವತ್ತಿನ ಲಾಗಿನಲ್ಲಿ ಏನು ವಿಶೇಷ ಅಂದರೆ ಹಂದಿ ಸಾಕಾಣಿಕೆಯ ಬಗ್ಗೆ ನಿಮಗೆ ತಿಳಿಸ್ತೇನೆ. ಬನ್ನಿ ನೋಡೋಣ. ಇಲ್ಲಿ ಒಂದು ಮನೆಗೆ ಬಂದಿದ್ದೀನಿ ನಾನು. ಇಲ್ಲಿ ಇವರು ಹಂದಿ ಸಾಕಣೆ ಮಾಡ್ತಾರೆ. ನೋಡಿ, ಹಂದಿಗಳೆಲ್ಲ ಇಲ್ಲಿ ಮಲಗಿದೆ ಇವಾಗ. ನೋಡಿ, ಇಲ್ಲೊಂದಿದೆ. ಇದೊಂದು ಟೂ ಹಂಡ್ರೆಡ್ ಕೆ ಜಿ ಮೇಲೆ ಇದೆ ಈ ಹಂದಿ. ಇದರಿಂದ ವಾರ್ಷಿಕ ಆದಾಯ ಸಹ ತುಂಬ ಒಳ್ಳೆ ಲಾಭ ಇದೆ. ಇವರೊಂದು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದಾರೆ ಹಂದಿ ಸಾಕಣೆ. ಇದು ಚಿಕ್ಕ ಚಿಕ್ಕ ಗೂಡಾದ ಕಾರಣ ಅಷ್ಟು ಕ್ಲಿಯರ್ ಆಗಿ ಬರ್ತಾ ಇಲ್ಲ ವಿಡಿಯೋ. ಮತ್ತು ಇಲ್ಲಿ ನಾನು ಶೂಟಿಂಗ್ ಮಾಡಲಿಕ್ಕೆ ಬಂದಿದ್ದು ಸಹ ಈವ್ನಿಂಗ್ ಟೈಮ್ ಆಯಿತು. ನೋಡಿ ಇಲ್ಲಿ ಬನ್ನಿ, ಇಲ್ಲಿ ನೋಡಿ ಚಿಕ್ಕದೊಂದು ಫಿಫ್ಟೀನ್ ಡೇಸ್ ಆಯಿತು ಈ ಮರಿಗಳಿಗೆ. ಫಿಫ್ಟೀನ್ ಡೇಸ್ ಮರಿಗಳು ಇಷ್ಟು ದೊಡ್ಡದಿದ್ದಾವೆ. ನೋಡಿ, ಇದು ತಾಯಿ ಹಂದಿದು, ಈ ಮರಿಗಳದ್ದು. ಅಲ್ಲಿ ಇನ್ನೊಂದಿದೆ, ಅದು ಸಹ ಮರಿ ಇಟ್ಟಿದೆ. ಇಲ್ಲಿ ಅಂದರೆ ಶೀಟ್ ಶೆಡ್ ಒಳಗಿರುವ ಕಾರಣ ಕ್ಲಾರಿಟಿ ಚೆನ್ನಾಗಿ ಬರಲ್ಲ. ಹಾಗೆಯೇ ಇದಕ್ಕೆ ಸಾಕಲಿಕ್ಕೆ ಏನು ತುಂಬ ಖರ್ಚಿಲ್ಲ, ಖರ್ಚಿಲ್ಲದೆ ಸಾಕಣೆ ಮಾಡ್ಬೋದು ಇದನ್ನು. ಯಾಕಂದ್ರೆ ಇದಕ್ಕೆ ವೇಸ್ಟ್ ಬೇಕಷ್ಟೇ, ಫುಡ್ ಇದೆಲ್ಲ ವೇಸ್ಟ್ ಬೇಕು, ಮತ್ತೇನು ಬೇಡ ಇದಕ್ಕೆ. ಎಂಥ ಫುಡ್ಡು ಸಹ ಆಗುತ್ತೆ, ವೇಸ್ಟೇಜ್ ಫುಡ್. ವಾರ್ಷಿಕ ಆದಾಯ ಚೆನ್ನಾಗಿದೆ. ಇವರು ಇದರಲ್ಲೇ ಮಕ್ಕಳನ್ನೆಲ್ಲ ಓದಿಸಿದ್ದಾರೆ ಈ ಹಂದಿ ಸಾಕಾಣಿಕೆ ಮಾಡಿ. ಒಂದು ಹತ್ತು ಹದಿನೈದು ದೊಡ್ಡ ಹಂದಿಗಳಿದ್ದಾವೆ ಇವರ ಹತ್ರ. ಹಾಗೆ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ತನಕ ಮರಿಗಳು ಸಹ ಇದೆ. ನೋಡಿ, ಇಲ್ಲಿ ಸೆಕೆ ಆದ ಕಾರಣ ಈಗ ತುಂಬ ಸೆಕೆ ಇದೆ ಮಂಗಳೂರು ಸೈಡಲ್ಲೆಲ್ಲ. ಅದಕ್ಕೋಸ್ಕರ ಅದಕ್ಕೆ ನೀರು ಹಾಕ್ತಾ ಇದ್ದಾರೆ, ಸ್ನಾನ ಮಾಡಿಸ್ತಾ ಇದ್ದಾರೆ ಸೆಕೆಗೆ. ನೋಡಿ, ಇದು ಎರಡು ತಿಂಗಳಿದ್ದು ಮರಿಗಳು ಎಲ್ಲ ಚಿಕ್ಕ ಚಿಕ್ಕದು. ಎರಡು ತಿಂಗಳಿಗೆ ಇಷ್ಟು ದೊಡ್ಡ ಆಗ್ತದೆ ಅದು.
ಇದು ಇವಾಗ ಒಂದು ಟೆನ್ ಮಂತಲ್ಲಿ ಟೂ ಹಂಡ್ರೆಡ್ ಕೆ ಜಿ ತನಕ ಬರ್ತದೆ ನೋಡಿ. ಈ ಎರಡರದ್ದು ಅಷ್ಟು ಮರಿಗಳು ಅಲ್ಲಿ ತೋರಿಸಿದಲ್ಲ ಇವಾಗ, ಈ ಎರಡು ಹಂದಿಗಳು ಮರಿ ಹಾಕಿದ್ದಾವೆ. ಹಾಗೆಯೇ ಇದಕ್ಕೆ ಸಾಕಲಿಕ್ಕೆ ಏನು ತುಂಬ ಖರ್ಚಿಲ್ಲ, ಖರ್ಚಿಲ್ಲದೆ ಸಾಕಣೆ ಮಾಡ್ಬೋದು ಇದನ್ನು. ಈಗ ಇದಕ್ಕೆ ವೇಸ್ಟ್ ಬೇಕಷ್ಟೇ, ಫುಡ್ ಇದೆಲ್ಲ ವೇಸ್ಟ್ ಬೇಕು, ಮತ್ತೇನು ಬೇಡ ಇದಕ್ಕೆ, ಎಂಥ ಫುಡ್ಡು ಸಹ ಆಗುತ್ತೆ, ವೇಸ್ಟೇಜ್ ಫುಡ್. ವಾರ್ಷಿಕ ಆದಾಯ ಚೆನ್ನಾಗಿದೆ. ಇವರು ಇದರಲ್ಲೇ ಮಕ್ಕಳನ್ನೆಲ್ಲ ಓದಿಸಿದ್ದಾರೆ ಈ ಹಂದಿ ಸಾಕಾಣಿಕೆ ಮಾಡಿನೇ. ಒಂದು ಹತ್ತು ಹದಿನೈದು ದೊಡ್ಡ ಹಂದಿಗಳಿದ್ದಾವೆ ಇವರ ಹತ್ರ. ಹಾಗೆಯೇ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ತನಕ ಮರಿಗಳು ಸಹ ಇದೆ ನೋಡಿ. ಇದಕ್ಕೆ ಈಗೇನ ಸ್ವಲ್ಪ ಚಿಕ್ಕ ಚಿಕ್ಕದು ಶೆಡ್ ಕಟ್ಟಿದ್ದಾರೆ ನೋಡಿ, ತುಂಬ ದೊಡ್ಡದು ಸಹ ಏನಿಲ್ಲ, ಕಮ್ಮಿ ಖರ್ಚಲ್ಲಿ ಶೆಡ್ ಎಲ್ಲ ಕಟ್ಬೋದು ಈ ಥರ ನೋಡಿ. ಇಲ್ಲಿ ಹಂಚಾಕಿದ್ದಾರೆ ಸೆಕೆ ಆಗ್ಬಾರ್ದಂತ. ಇದಕ್ಕೇನು ದೊಡ್ಡ ಶೆಡ್ಗಳೆಲ್ಲ ಬೇಕಿಲ್ಲ, ಕಮ್ಮಿ ಖರ್ಚಲ್ಲಿ ಮಾಡ್ಬೋದು ಇದನ್ನು. ಇದರಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಹಂದಿ ಸಾಕ್ಬೋದು ಇಷ್ಟು ದೊಡ್ಡ ಶೆಡ್ಗಳಲ್ಲಿ. ದೊಡ್ಡ ಹಂದಿಗಳನ್ನು ಮಾತ್ರ ಸಪ್ರೇಟ್ ಸಪ್ರೇಟ್ ಇಡ್ತಾರೆ ಇವರು, ಚಿಕ್ಕ ಮರಿಗಳನ್ನೆಲ್ಲ ಒಟ್ಟಿಗೆ ಹಾಕಿದ್ದಾರೆ ನೋಡಿ. ಇಲ್ಲಿ ಹಾಲು ಕುಡಿತಾ ಇರೋದು ಈ ಹಂದಿ ಮರಿಗಳು. ಇದು ಇವಾಗ ನೋಡ್ಲಿಕ್ಕೆ ಈಗ ನಾಯಿ ಮರಿ ತರಾನೇ ಕಾಣ್ತದೆ ನೋಡಿ. ಇಲ್ಲಿ ಇನ್ನೆರಡು ಇದ್ದಾವೆ. ಇದು ಟ್ವಿನ್ಸ್ ಅಂತೆ ನೋಡಿ, ಇದೆರಡು ಟ್ವಿನ್ಸ್. ಇದು ಮರಿ ಹಾಕಿದೆ ಅಲ್ಲ ತಾಯಿಯಾ? ಹಾ, ಇದು ಅಲ್ಲಿ ಮರಿ ಇತ್ತಲ್ಲ ಅದ್ರದ್ದು ತಾಯಿ. ಅಲ್ಲಿ ಇದ್ದಾವೆ ಇನ್ನು ಚಿಕ್ಕ ಮರಿಗಳು, ನಾನು ತೋರಿಸ್ತೀನಿ ನಿಮಗೆ ನಿಮಗೆ ಕಮ್ಮಿ ಖರ್ಚಿನಲ್ಲಿ ಆದಾಯ ಒಳ್ಳೆಯದು ತೆಗಿಬೋದು ಇದರಲ್ಲಿ, ಚೆನ್ನಾಗಿ ಆದಾಯ ಬರುತ್ತೆ. ಇದು ಮನೆಯ ಕೆಲಸದ ಜೊತೆಗೇನೆ ಇದನ್ನು ಸಾಕ್ಬೋದು, ಅದೇನು ಅಷ್ಟೇನು ಕಷ್ಟದ ಕೆಲಸ ಇಲ್ಲ. ಇದಕ್ಕೆ ಫುಡ್ ಒಂದು ಬೇಕಷ್ಟೇ ಟೈಮ್ ಟು ಟೈಮ್. ಮತ್ತು ಸೆಕೆಗಾಲದಲ್ಲಿ ಸ್ವಲ್ಪ ನೀರೆಲ್ಲ ಜಾಸ್ತಿ ಇಡಬೇಕಾಗ್ತದೆ ಅದಕ್ಕೆ. ನೋಡಿ, ಇದು ಫಿಫ್ಟೀನ್ ತಿಂಗಳಿದ್ದು ಮರಿಗಳು, ಫಿಫ್ಟೀನ್. ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ನಿಮಗೆ ಸಹ ಉಪಯೋಗಕ್ಕೆ ಆಗ್ತದೆ ಇದು. ನಿಮಗೆ ಏನಾದರೂ ಬೇಕಿದ್ದಲ್ಲಿ ಕಮೆಂಟ್ ಮುಖಾಂತರ ತಿಳಿಸಿ, ಹಾಗೆಯೇ ಲೈಕ್ ಮಾಡಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. Thank you.